ರಾಜನಿಗೆ ನೋಡಿ ಯಾವ ರೀತಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅಲ್ಲಿ ದೇವರಿದೆ, ದೇವರ ಹತ್ರ ಇಲ್ಲಿ ಪೂಜೆ ಮುಗಿಸಿ. ಸೊ ಈಗಾಗಲೇ ನೀವೇ ನೋಡಿದ್ರಲ್ಲ ಯಾವ ರೀತಿ ಟ್ರೈನಿಂಗನ್ನು ಕೊಟ್ಟಿದ್ದಾರೆ ಅಂತ. ಅಲ್ಲಿ ದೇವ್ರ ಮುಂದೆ ಎರಡು ಕಾಲನ್ನು ಬೆಂಡ್ ಮಾಡಿ ಸೊಂಡ್ಲನ್ನ ಎತ್ತಿ ನಮಸ್ಕಾರ ಮಾಡಬೇಕು. ಅದು ದೇವ್ರ ಯಾವ ಕಡೆ ಇದೆ ಅಲ್ಲಿಗೇನೆ ನಮಸ್ಕಾರ ಮಾಡಬೇಕು. ಆ ರೀತಿಯ ಒಂದು ಟ್ರೈನಿಂಗನ್ನು ಕೊಟ್ಟಿದ್ದಾರೆ ಮಾವುತರಾದಂಥ ಚಂದ್ರು ಅವರು. ಸೂಪರ್ ಆಗಿರುವಂಥ ಆನೆ, ಕಾಡಾನೆ ಭೀಮನಿಗೆ ಟಕ್ಕರ್ ಕೊಟ್ಟಂಥ ಒಂದು ಸೀಗೆ ಅಲಿಯಾಸ್ ರಾಜನ್ ದುಬಾರಿಯಲ್ಲಿ ಕಾಣಸಿಗ್ತಾನೆ ಪ್ರತಿದಿನವೂ ಕೂಡ ಅಷ್ಟೇ ಚೆನ್ನಾಗಿ ಪಳಗಿಸಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಪ್ರತಿಯೊಂದು ಆನೆಗಳು ಕೂಡ ನಿಂತ್ಕೊಳ್ತವೆ ಸರ್ಕಲ್ನಲ್ಲಿ. ನಮ್ಮ ರಾಜನ್ ತುಂಬ ಚೆನ್ನಾಗಿರುವಂಥ ಆನೆ. ಆ ಫ್ಯೂಚರ್ನಲ್ಲಿ ಈ ಒಂದು ಆನೆಗೂ ಕೂಡ ಬಹಳಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುವಂಥ ಕಾರಣ, ಮತ್ತು ಇದು ಕೂಡ ಒಂದು ಒಳ್ಳೆ ಹೈಟ್ ಇರುವಂಥ ಕಾರಣ, ಮತ್ತು ದಂತನೂ ಕೂಡ ನೋಡ್ತಿರ್ಬೋದು. ಕುಮ್ಕಿ ಆನೆಯಾಗಿ ಖಂಡಿತವಾಗಿಯೂ ಕೂಡ ಮಾಡ್ತೀವಿ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಆ ಫ್ಯೂಚರ್ನಲ್ಲಿ ಟ್ರೈನಿಂಗ್ ಕೊಡ್ತಾ ಹೋದರೆ ಖಂಡಿತವಾಗಿಯೂ ಕೂಡ ಒಂದು ಒಳ್ಳೆ ಆನೆ ಆಗೋದ್ರಲ್ಲಿ ಸಂಶಯವೇ ಇಲ್ಲವೇ ಇಲ್ಲ. ಮತ್ತು ಈ ಒಂದು ಆನೆ ದಸರಾಗೆ ಸೆಲೆಕ್ಟ್ ಆಗುವಂಥ ಎಲ್ಲ ಲಕ್ಷಣವೂ ಕೂಡ ಇದೆ. ಮುಖ ಲಕ್ಷಣ ಆಗಿರ್ಬೋದು, ಸ್ವಲ್ಪ ದಪ್ಪ ಆಗಬೇಕು ಅದು ಬಿಟ್ಟರೆ ಹೈಟ್ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿದೆ. ದಪ್ಪ ಒಂದಾಗ್ಬಿಟ್ರೆ ನಿಜವಾಗ್ಲೂ ಯೂಸ್ ಆಗಿ ಕಾಣಿಸ್ತಾನೆ ನಮ್ಮ ರಾಜನ್. ರಾಜನ್ ಅಂದರೆ ಒಂದು ಕಳೆ ಇದೆ ಈತನಿಗೆ. ಹಾಂ, ನಿಮ್ಮದು ನೋಡಿ, ಅಲ್ಲಿ ನಮ್ಮ ರಾಜನ ಆನೆಗೆ ಸ್ನಾನವನ್ನು ಮಾಡಿಸ್ತಿದ್ದಾರೆ. ಈಗ ತಾನೇ ಕರ್ಕೋಗಿದ್ರು ರಾಜನ ಆನೆಗೆ ಸ್ನಾನ ಮಾಡಿಸಿ ಅಲ್ಲೇ ನೀರನ್ನು ಕುಡಿಸ್ತಾರೆ ಮತ್ತು ವಾಪಸ್ ಕರ್ಕೊಂಡು ಹೋಗ್ತಾರೆ.
ಈ ರೀತಿ ಒಂದು ಬೋಟ್ ಮೂಲಕ Dubare camp ಗೆ ವಿಸಿಟ್ ಮಾಡಿ ಒಂದೊಳ್ಳೆ ಸಮಯವನ್ನು ಕಳಿಬೋದು. ಎಲ್ಲ ಆನೆಗಳನ್ನು ನೋಡುತ್ತಾ. ನೀರು ಒಳ್ಳೆ ಚೆನ್ನಾಗಿ ಹರಿತಾ ಇದೆ ಕಾವೇರಿ ನದಿ. ಬೋಟಿಂಗ್ ಮೂಲಕವೇ ಹೋಗಬೇಕು. ಈ ರೀತಿ ಬೋಟ್ನಲ್ಲಿ ಹೋಗಿ ಆನೆಗಳನ್ನು ನೋಡ್ಕೊಂಡ್ ಬರ್ಬೋದು. ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆ ತನಕ ಇರುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಆನೆಗಳಿಗೆ ಫೀಡಿಂಗನ್ನು ಕೊಡ್ತಾ ಆನೆಗಳನ್ನು ನೋಡ್ಬೋದು. ಹಾಗೆ ಪ್ರತಿಯೊಂದು ಆನೆಗಳಿಗೂ ಕೂಡ ಒಂದು ವಿಶೇಷವಾದಂಥ ಅಂದರೆ ಲುಕ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ವಿಶೇಷವಾಗಿರುತ್ತೆ. ಮತ್ತು ಒಂದೊಂದು ಆನೆಗಳ ಒಂದು ಹೆಸರನ್ನು ಕೂಡ ನೆನಪಿಟ್ಕೊಂಡು ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಹೋದಾಗ ಆ ಒಂದು ಹೆಸರನ್ನು ನೋಡಿ ಆನೆಗಳನ್ನು ಕೂಡ ಗುರುತಿಡಿಬೋದು. ಚಂದ್ರಣ್ಣ.